ಎಂದು ಧೈರ್ಯವ ಪೇಳೆ ಬಂದು ರಾಮನ ದೂರದಿಂದ ನೋಡಿದಳ ಸುರೇ. ಏ ಎಂದು ಧೈರ್ಯವ ಪೇಳೆ ಬಂದು ರಾಮನ ದೂರದಿಂದ ನೋಡಿದಳ ಸುರೇ. ಚಂದವಾಗಿರಲು ಚಂದವಾಗಿರಲು ಎಂದು ಧೈರ್ಯವ ಬೇಳೆ ಬಂದು ರಾಮನ ದೂರದಿಂದ ನೋಡಿದಳ ಸುರೆ. ಚಂದವಾಗಿರಲು ಕಂಡರೆ ಮದನನಂಥ ಗಂಡು ಸಾಗಿ ಹನೀತ, ಕಂಡರೆ ಮದನನಂಥ ಗಂಡು ಸಾಗಿ ಹನೀತ, ಕೊಂಡೊಯ್ದು ಮನೆಗೆನ್ನ ಗಂಡನ ಮಾಳ್ಪೆ ನೋಡಿದಳ ಸುರೇ.
ಎಲ್ಲಿ ಬಂದ ಮನುಷ್ಯರು ಅರಸುತ್ತಾ ಅರಸುತ್ತಾ ಬಹಳ ಮುಂದೆ ಬಂದದ್ದು ನಾನು.
ಎನ್ನುತ್ತ ನಿಜ ಮನದೊಳಗೆ ಯೋಚನೆಯ ಮಾಡಿ, ಎನ್ನುತ್ತ ನಿಜ ಮನದೊಳಗೆ ಯೋಚನೆಯ ಮಾಡಿ, ಘನವಾದ ದೇಹವನು ಕುನಿಸಿ ಮರೆ ಮಾಡಿ, ಮಾಯಕದ ರೂಪಿನಲಿ ಮತ್ತೊಂದು ಬಗೆಯ, ಮಾಯಕದ ರೂಪಿನಲಿ ಮತ್ತೊಂದು ಬಗೆಯ ಕಾಯವನು ಧರಿಸಿದಳು ಕಪಟದ ಆಕೃತಿಯ. ಆ ಆ
ಸಂಭವಿಸಬಹುದಾದದ್ದೇನು, ಹೇಗೆ ಒದಗೀತು ಅನ್ನುವಂತಹ ಯಥಾರ್ಥವನ್ನು ನಾವು ಮೊದಲೇ ಗ್ರಹಿಸದೇ ಹೋದರೆ ಅನಾಹುತವೇ ಆಗಿ ಹೋದೀತು. ಯಾವುದೇ ಒಂದು ಕಾರ್ಯವನ್ನು ನಾವು ಕೈಗೆತ್ತಿಕೊಳ್ಳುವುದಕ್ಕಿಂತ ಮುನ್ನ ಸಾಕಷ್ಟು ಯೋಚಿಸಬೇಕಾಗುತ್ತದೆ. ನಮ್ಮ ಯೋಚನೆಯಲ್ಲಿ ಸ್ವಲ್ಪ ಏರುಪೇರಾದರೂ, ವ್ಯತ್ಯಸ್ತವಾದರೂ ಬರಬಹುದಾದಂತಹ ಪರಿಣಾಮವೂ ಘೋರವೇ ಆಗಿರ್ತದೆ. ಒಮ್ಮೆಲೆ ಉದ್ವೇಗವಶಳಾಗಿ ಇವನನ್ನು ಗಂಡನನ್ನಾಗಿಸಿಕೊಳ್ತೇನೆ ಅನ್ನುವುದಕ್ಕಾಗಿ ನಾನು ಹೀಗೇ ಹೋದರೆ ಕಾರ್ಯ ಕೈಗೂಡೀತು ಅಂತ ನನಗೆ ವಿಶ್ವಾಸ ಇಲ್ಲ.